ಹಲೋ ಗೈಸ್, ಐಯೆರ್, ಗಿಲ್, ಅಕ್ಸರ್ ಆರ್ಭಟ ಇಂಗ್ಲೆಂಡ್ ಉಡೀಸ್. ಮೊದಲ ಏಕದಿನ ಗೆದ್ದು ದಾಖಲೆ ಬರೆದ ಭಾರತ. ಇಂಡಿಯಾ ವರ್ಸಸ್ ಇಂಗ್ಲೆಂಡ್ ಮೊದಲ ಏಕದಿನ ಪಂದ್ಯ ಮುಕ್ತಾಯವಾಗಿದೆ. ಈ ಒಂದು ಪಂದ್ಯ ನಮ್ಮ Team India ಗೆದ್ದು ವಿಶ್ವ ದಾಖಲೆ ಬರೆಯಿತು. ಇದಕ್ಕೂ ಮೊದಲು ಟಾಸ್ ಗೆದ್ದಂತಹ ಇಂಗ್ಲೆಂಡ್ ತಂಡದ ನಾಯಕ ಜೋಸ್ ಬಟ್ಲರ್ ಮೊದಲು ಬ್ಯಾಟಿಂಗ್ ಆಡಿದರು. ಈ ಮೂಲಕ ಇಂಗ್ಲೆಂಡ್ ತಂಡ ಕೇವಲ ಇನ್ನೂರ ನಲವತ್ತೆಂಟಕ್ಕೆ ಇಲ್ಲಿ ಆಲ್ಔಟ್ ಆಯಿತು. ಇಂಗ್ಲೆಂಡ್ ಪರ ನಾಯಕ ಜೋಸ್ ಬಟ್ಲರ್ ಫಿಫ್ಟಿ ಹೊಡೆದರೆ ಜೇಕಬ್ ಬೆಥೆಲ್ ಕೂಡ ಐವತ್ತ ಒಂದು ಹೊಡೆದರು. ಬಟ್ ಇವರಿಬ್ಬರನ್ನು ಬಿಟ್ಟರೆ ಯಾವ ಆಟಗಾರ ಕೂಡ ಅಬ್ಬರಿಸಲಿಲ್ಲ. ಹೀಗಾಗಿ ಇಂಗ್ಲೆಂಡ್ ತಂಡ ನಿಗದಿತ ಐವತ್ತು ಓವರ್ಗೆ ಅಂದರೆ ನಲವತ್ತ ಏಳು ಪಾಯಿಂಟ್ ಎರಡು ಬಾಲ್ಗೆ ಆಲ್ಔಟ್ ಆಯಿತು. ಇನ್ನು ಈ ಗುರಿ ಬೆನ್ನತ್ತಿದ Team India ಆರಂಭ ಕೂಡ ಅಷ್ಟೊಂದು ಚೆನ್ನಾಗಿರಲಿಲ್ಲ. ಇನ್ನು ಹತ್ತೊಂಬತ್ತು ರನ್ ಆಗುವಷ್ಟರಲ್ಲಿ ಟೀಮ್ ಇಂಡಿಯಾದ ಇಬ್ಬರು ಸ್ಟಾರ್ ಆಟಗಾರರ ರೋಹಿತ್ ಶರ್ಮಾ, ಇನ್ನು ಯಶಸ್ವಿ ಜೈಸ್ವಾಲ್ ಔಟ್ ಆದರು. ಈ ಬಳಿಕ ಮಿಡಲ್ ಆರ್ಡರ್ನಲ್ಲಿ ಬಂದಂತಹ ನಮ್ಮ ತಂಡದ ಸ್ಟಾರ್ ಆಟಗಾರ ಶುಭ್ಮನ್ ಗಿಲ್ ಮತ್ತು ಐಯೆರ್ ಜೋಡಿ ಶತಕಗಳ ಪಾರ್ಟ್ನರ್ಶಿಪ್ ಕೂಡ ಇಲ್ಲಿ ಆಡಿತು. ಇನ್ನು ಗಿಲ್ ತೊಂಬತ್ತಾರು ಬಾಲಿಗೆ ಎಂಬತ್ತ ಏಳು ರನ್ ಹೊಡೆದು ಔಟ್ ಆದರು. ಇನ್ನು ಹದಿನಾಲ್ಕು ಫೋರ್, ಇನ್ನು ತೊಂಬತ್ತರ ಸ್ಟ್ರೈಕ್ ರೇಟ್ನಲ್ಲಿ ಇವರು ಬ್ಯಾಟ್ ಮಾಡಿದರೆ, Shreyas ಐಯೆರ್ ಕೂಡ ಕೇವಲ ಮೂವತ್ತಾರು ಬಾಲಿಗೆ ಐವತ್ತೊಂಬತ್ತು ರನ್ ಹೊಡೆದರು. ಇನ್ನು ಒಂಬತ್ತು ಫೋರ್, ಎರಡು ಭರ್ಜರಿ ಸಿಕ್ಸರ್ ಸಹಿತ ಒನ್ ಸಿಕ್ಸ್ಟಿ ತ್ರೀಯಲ್ಲಿ ಇವರು ಬ್ಯಾಟಿಂಗ್ ಮಾಡಿದರು. ಇನ್ನು ನಲವತ್ತೇಳು ಬಾಲಿಗೆ ಐವತ್ತೆರಡು ರನ್ ಹೊಡೆದು ಅಕ್ಷರ್ ಪಟೇಲ್ ಕೂಡ ಗೆಲುವಿಗೆ ರೂವಾರಿಯಾದರು. ಇನ್ನು ಒಂದು ಸಿಕ್ಸ್, ಆರು ಭರ್ಜರಿ ಫೋರ್ ನೆರವಿನಿಂದ ನೂರ ಹತ್ತರ ಸ್ಟ್ರೈಕ್ ರೇಟ್ನಲ್ಲಿ ಕೂಡ ಇವರು ಬ್ಯಾಟ್ ಬೀಸಿದರು. ಈ ಮೂವರ ಆಟದಿಂದ ನಮ್ಮ Team India ಮೊದಲ ಏಕದಿನ ಗೆದ್ದು ಮೂರು ಪಂದ್ಯಗಳ ಬಾಕಿ ಇರುವಂತೆ ಒಂದು ಜೀರೋ ಮುನ್ನಡೆ ಪಡೆದುಕೊಂಡಿದೆ. ಇದು ಏನಪ್ಪ ಅಂದರೆ ಇಂಡಿಯಾ ವರ್ಸಸ್ ಇಂಗ್ಲೆಂಡ್ ನಡುವಿನ ಮೊದಲ ಪಂದ್ಯದ ಹೈಲೈಟ್ಸ್. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಹೀಗೆ ಇತರ ಸ್ಪೋರ್ಟ್ಸ್ ಮಾಹಿತಿಗಾಗಿ ತಪ್ಪದೆ ನಮ್ಮ ಒಂದು ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ.